இல்ல அந்த எல்லோ கரெக்டாக துளிக்க ஆகும் ಗೊತ್ತಿಲ್ಲ ಯಾವುದೋ ಒಂದ್ ನಂಬರ್ ನಮ್ಮ ಪ್ರಿಯಾ ಅವ್ರಿಗೆ ಬೆಳಿಗ್ಗೆ ಫೋನ್ ಬಂತು ಅಲ್ಲ ಕೇಳಿಸ್ಕೊಳ್ಳಿ ಒಂದ್ ಪ್ರಿಯಾ ಅವ್ರಿಗೆ ಫೋನ್ ಬಂತು ನೀವು ಯಾವುದೋ ಒಂದು ಆರ್ಡರ್ ಮಾಡಿದೀರ ಯಾವುದೋ ಯಾವುದೇ ಒಂದು ಇದು ಐಟಮು ಅದಕ್ಕೆ ನಿಮ್ಗೆ ಅಡ್ರೆಸ್ ಹುಡುಕ್ತಾ ಇದ್ದಾರೆ ಅವರು ಈ ಒಂದ್ ಪರ್ಟಿಕ್ಯುಲರ್ ಏನೋ ಸ್ಟಾರ್ ಒಂದ್ ನಂಬರ್ ಇನ್ನೊಂದು ಸ್ಟಾರ್ ಇನ್ನೊಂದು ನಂಬರ್ ಅಲ್ಲಿ ಹ್ಯಾಶ್ ಟ್ಯಾಗ್ ಇದಕ್ ಮಾಡಿ ನಿಮ್ ಇಮಿಡಿಯೇಟ್ ನಿಮ್ಗೆ ಡೆಲಿವರಿ ಮಾಡ್ತೀವಿ ಅಂತ ಹೇಳಿದ್ರು ಅವ್ರ ಫೋನಲ್ಲಿ ಕೇ ಮಾಡಿದ್ರೆ ಆಗ್ಲಿಲ್ಲ ಅಷ್ಟೊತ್ತಿಗೆ ಹ್ಯಾಕ್ ಆಗ್ಬಿಟ್ಟಿದೆ ಮಾಡ್ತಿದ್ದಂಗೆ ಹ್ಯಾಕ್ ಆಗ್ಬಿಡಿದೆ ನಾ ಆಗ್ತಾ ಇಲ್ಲ ಇದು ಅಂದ್ಬಿಟ್ಟು ನನ್ ಫೋನ್ ಇಸ್ಕೊಂಡು ಅದಲ್ಲೇ ಮಾಡಿದ್ರು ನನ್ ಫೋನೇ ಹ್ಯಾಕ್ ಆಯ್ತು ಅಷ್ಟೊತ್ತಿಗೆ ನಮ್ಮ ಮಾದೇವ್ರು ಬಂದ್ರು ಮಾದೇ ಅವ್ರ ಫೋನಲ್ಲೇ ಮಾದೇವ್ರ ಫೋನಲ್ಲೇ ಮಾಡಿದ್ರೆ ಅವ್ರ ಫೋನೇ ಹ್ಯಾಕ್ ಆಗಿದೆ ಇದು ಹ್ಯಾಕ್ ಆಗಿರೋದು ಏನಾಗಿದೆ ಅಂದ್ರೆ ಆ ನಮ್ಮ ಫೋನಿಂದ ಬೇರೆಯವ್ರಿಗೆ ಮೆಸೇಜ್ ಆಗ್ತಿದೆ ಈಗ ಪ್ರಿಯಾಂಕ ನಂಬರಿಂದ ಬೇರೆಯವ್ರ ಮೆಸೇಜ್ ನನ್ಗೆ ಅರ್ಜೆಂಟ್ ಐವತ್ತು ಐವತ್ತೈದು ಸಾವಿರ ಕಳಿಸ್ಬೇಕು ಅಂತ ಅವ್ರ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ನಮ್ಗೆ ಫೋನ್ ಮಾಡಿದ್ರೆ ನನ್ ಫೋನು ರೀಚ್ ಆಗ್ತಾ ಇಲ್ಲ ಅವ್ರ ಫೋನು ರೀಚ್ ಆಗ್ತಾ ಇಲ್ಲ ಅರ್ಥ ಆಯ್ತಾ ಸೊ ಅವ್ರು ಏನಂದ್ರೆ ಪಾಪ ಎಮರ್ಜೆನ್ಸಿ ಇರ್ಬೋದು ಅಂತ ಅದೊಂದು ನಮಗ್ ಗೊತ್ತಾಗ್ಲಿ ಮೂರ್ನಾಲ್ಕು ಜನ ಮಾಡ್ಬಿಟ್ಟಿದ್ದಾರೆ ದುಡ್ಡು ಒಂದು ಫಿಫ್ಟಿ ಫೈವ್ ಫಿಫ್ಟಿ ತೌಸಂಡ್ ಮಾಡ್ಬಿಟ್ಟಿದ್ದಾರೆ ಸೊ ಅದಕ್ಕೆ ಇಮಿಡಿಯೇಟ್ ಆಗಿ ಇಲ್ಲಿ ಬಂದ್ವಿ ಸೈಬರ್ ಕ್ರೈಮ್ ಮೆಸೇಜ್ ಮಾಡಿದ್ವಿ ಇದು ಕಂಪ್ಲೇಂಟ್ ಮಾಡಿದ್ವಿ ಇಲ್ಲೂ ಮಾಡಿದ್ವಿ ಸೊ ಅದಕ್ಕೆ ಈ ಮೂಲಕ ಪಬ್ಲಿಕ್ ಹೇಳ್ತಾ ಇದೀವಿ ಯಾವುದೇ ಈ ತರ ಮೆಸೇಜ್ಗಳು ಬಂದ್ರೆ ದಯವಿಟ್ಟು ಯಾರೋ ದುಡ್ಡು ಕಳ್ಸಕ್ ಹೋಗ್ಬೇಡಿ ಆಮೇಲೆ ಇದನ್ನ ದಯವಿಟ್ಟು ಶೇರ್ ಮಾಡಿ ಯಾಕಂದ್ರೆ ಪಾಪ ಎಷ್ಟೋ ಜನ ಗೊತ್ತಿಲ್ದಾರೋ ಫೋನ್ ಟ್ರೈ ಮಾಡ್ತೀನಿ ನಮ್ಮ ನಂಬರ್ ವರ್ಕ್ ಆಗ್ತಾ ಇದೆ ಅದೇನಾಗಿದ್ರೆ ಕಾಲ್ ಫಾರ್ವರ್ಡಿಂಗ್ ನೋಡ್ತೀವಿ ಓಪನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಈಗ ನಾನಾಗಿ ಗೆ ಹೋಗ್ಬಿಟ್ಟು ಕಾಲ್ ಪಡನ್ ಮತ್ತೆ ಕ್ಲೋಸ್ ಮಾಡಿದ್ರು ಅರ್ಥ ಆಯ್ತಾ ಇವಾಗ ಆ ತರ ಈಗ ಯಾರಿಗೆ ಫೋನ್ ಮಾಡಿದ್ರೆ ಕೂಡ ಅವ್ರಿಗೆ ಮೆಸೇಜ್ ಹೋಗ್ತಾ ಇದ್ದು ದುಡ್ಡು ಕಳಿಸಿ ಅಂತ ಕನ್ಫರ್ಮ್ ಫ್ರೀ ಆಗಿ ಫೋನ್ ಮಾಡಿದ್ರೆ ನನ್ ಫೋನ್ ಮಾಡಿದ್ರೆ ನಂಬರ್ ಸಿಗ್ತಾ ಇಲ್ಲ ಮಗನ ಏನೋ ಅವ್ರದ್ದು ಇದೇ ಆಗಿದೆ ಅವರು ಕೇಳಕ್ ಟ್ರೈ ಮಾಡಿದ್ದಾರೆ ನನ್ ಮಗ ಕೇಳಕ್ ಟ್ರೈ ಮಾಡಿದ್ದಾನೆ ಪ್ರೇಮ್ ಫೋನ್ ಮಾಡಿದ್ರು ವರ್ಕ್ ಆಗ್ತಿಲ್ಲ ನನ್ ಫೋನ್ ವರ್ಕ್ ಆಗ್ತಿಲ್ಲ ಅರ್ಜೆಂಟ್ ಏನ್ ಇರ್ಬೇಕು ಅಂತ ಮಾಡ್ಬಿಟ್ಟಿದ್ದಾರೆ ಅದೇ ತರ ಫ್ರೆಂಡ್ಸು ಒಂದಿದ್ರು ಮಾಡಿಬಿಟ್ಟಿದ್ದಾರೆ ಎಲ್ಲ ಒಂದ್ ಒಂದೂವರೆ ಲಕ್ಷ ನೀವು ನಮ್ಗೆ ಗೊತ್ತಿಲ್ಲ ಒಂದೂವರೆ ಲಕ್ಷ ಎರಡು ಲಕ್ಷ ಹೋಗ್ಬಿಟ್ಟಿದೆ ಗೊತ್ತಿಲ್ಲ ಇನ್ ಯಾರ್ಯಾರು ಮಾಡಿದ್ರ ಅಂತೆಲ್ಲ ಚೆಕ್ ಮಾಡ್ಬೇಕು ಇವಾಗ ಯಾರ್ಯಾರು ದುಡ್ಡು ಹಾಕಿದ್ದಾರೆ ಅಂತ ಸೊ ಆದಷ್ಟು ಹೇಳ್ತಾ ಇದೀವಿ ದಯವಿಟ್ಟು ಇದನ್ನ ಶೇರ್ ಮಾಡಿ ದಯವಿಟ್ಟು ಯಾರು ದುಡ್ಡು ಹಾಕಕ್ ಹೋಗ್ಬೇಡಿ ಅಂತ ಕೇಳ್ಕೊಳ್ತೀವಿ ಅವ್ರು ಏನೋ ಒಂದ್ ಚಿಕ್ಕದ ಆರ್ಡರ್ ಮಾಡಿದ್ದಾರೆ ಪ್ರಿಯಾ ಅವ್ರು ಅದಕ್ಕೋಸ್ಕರ ಅವ್ರು ಫೋನ್ ಹತ್ಬಿಟ್ಟು ಟ್ರೈ ಮಾಡಿರೋದು ಹಾ ಏ ಗೊತ್ತಿಲ್ಲ ಅವ್ರಿಗೆ ಯಾರೋ ಮಾಡಿರ್ಬೋದು ಡೆಲಿವರಿ ಬಾಯ್ಸ್ ಯಾರ ಮಾಡಿರ್ಬೋದು ಅಂತ ಮಾಡ್ಬಿಟ್ಟಿದ್ದಾರೆ சோ அது ப்ராப்ளம் ஆகிறது. தேங்க் யூ தேங்க் யூ தேங்க் யூ